ಲೋಕಸಭೆ ವಿಧಾನಸಭಾ ಚುನಾವಣೆ ನಡೆದಾಗ ಒಂದು ತಾಲೂಕು ಮಟ್ಟದಲ್ಲಿ ಜನ ಸೇರ್ತಾರಲ್ಲ, ಆ ಮಟ್ಟಕ್ಕೆ ಗ್ರಾಮ ಗ್ರಾಮ ಸೇರ್ತಾ ಇದ್ದಾರೆ. ಇದು ನಮ್ಮಗಳ ಮೇಲೆ ಬಿಜೆಪಿ ಜೆಡಿಎಸ್ ಮೇಲೆ ಇಟ್ಟಿರ್ತಕ್ಕಂಥ ನಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನ. ಹಾ ಬರ್ತಾನೆ ದೊಡ್ಡ ಮಟ್ಟದ ಒಂದು ಪಟಾಕಿ, ದೊಡ್ಡ ಮಟ್ಟದ ನಿಂದ ಅವಾಗ ಹೋಗ್ಕೊಂಡು ಬಂದೆ, ಅದಕ್ಕೆ ಅದು ಹೋಗಿ ದೊಡ್ಡ ಮಟ್ಟದ ಸ್ವಾಗತ ಕೋರಿ ನನ್ನ ತಾಯಿಯಂದ್ರ ಆರತಿ ಬೆಳಿಗ್ಗೆ ಆಶೀರ್ವಾದ ಮಾಡಿ, ಜೊತೆಗೆ ನಮ್ಮ ಶುಭ ಸಂಕೇತ ಎಲೆ ಅಡಿಕೆ ಅಂದ್ರೆ ಈ ಭಾಗದಲ್ಲಿ ನಾವು ಮೈತ್ರಿ ಅಭ್ಯರ್ಥಿಗೆ ಗೆಲುವು ಸಾಧನೆ ಕೊಟ್ಟೇ ಕೊಡ್ತೀರಂತಕ್ಕಂಥ ಸಂದೇಶ ಕೊಟ್ಟಿರ್ತಕ್ಕಂಥವ್ರು ನಮ್ಮ ಹಿರಿಯರು. ದೇವರ ಆಶೀರ್ವಾದ, ನಿಮ್ಮಗಳ ಪ್ರೀತಿ, ವಿಶ್ವಾಸ ಇದೆಲ್ಲ ಕೂಡ ನೋಡಿದ್ರೆ ಸಂತೋಷ ಆಗ್ತದೆ. ನಿಮ್ಗೆ ಇಲ್ಲಿ ಯಾರನ್ನೂ ಬಲವಂತ ಮಾಡಿ ಕಾಸು ಕೊಟ್ಟು ಅಥವಾ ತಿಂಡಿ ಕೊಟ್ಟು ಊಟ ಹಾಕಿ ಬಿರಿಯಾನಿ ಕೊಟ್ಟು ನಿಮ್ಗೆ ಕರೆದವರಲ್ಲ. ನೀವೆಲ್ಲ ಪ್ರೀತಿಯಿಂದ ನಮ್ಮ ಒಂದು ಮುಖಂಡರು ಬರ್ತಾ ಇದ್ದಾರೆ, ನಮ್ಮ ಮನೆ ಮಗ ಬರ್ತಾ ಇದ್ದಾನೆ, ಏನೋ ಒಂದು ಒಳ್ಳೆ ಬದಲಾವಣೆ ತರ್ಲಿಕ್ಕೆ ಬರ್ತಾ ಇದೆ ಅಂತ ಹೇಳಿ ಇಷ್ಟಪಟ್ಟು ಪ್ರೀತಿಯಿಂದ ಬಂದಿರೋದು. ಹೌದೇನಕ್ಕ? ನಿಮ್ನ ಯಾರಾದ್ರೂ ಬಲವಂತ ಮಾಡಿದ್ರ, ಬಿರಿಯಾನಿ ಹಾಕಿದ್ರ, ಊಟ ಹಾಕಿದ್ವಾ, ಕಾಸು ಕೊಟ್ಟು ಏನಲ್ಲ. ಅಂದ್ರೆ ಈ ಅಭಿಮಾನ, ಪ್ರೀತಿ, ವಿಶ್ವಾಸ ಸಾಕು, ನಮ್ಗೆ ದೊಡ್ಡ ಶಕ್ತಿ ನೀವೆಲ್ಲ. ಇಂಥ ಶಕ್ತಿನ ಉಳಿಸ್ಕೊಂಡು ಪ್ರಾಮಾಣಿಕವಾಗಿ ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ನಿಮ್ಮಗಳೆಲ್ಲ ಆಶಯದಂತೆ ಒಳ್ಳೆಯ ಅತ್ಯುತ್ತಮವಾದ ಅಭ್ಯರ್ಥಿನ ಆಯ್ಕೆ ಮಾಡಿ ನಾವು ಕೊಟ್ಟು ನೀವು ಅವ್ರನ್ನ ಗೆಲ್ಲಿಸ್ಕೊಳ್ಳೋದ್ರ ಮೂಲಕ ಈ ಭಾಗದಿಂದ ಮೊದಲುಗೊಂಡು ಇಡೀ ಪಟ್ಟಣ ಪಂಚಾಯತಿ ಎರಡ್ ಸಾವಿರದ ಇಪ್ಪತ್ತೈದರ ವೇಮಗಲ್ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಇಲ್ಲಿಂದ ಗೆಲುವು ಅಭ್ಯರ್ಥಿ ಗೆಲುವಾಗಬೇಕು. ಅದ್ರ ಜೊತೆಯಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ನಮ್ಮವರೇ ಗೆಲ್ಲಬೇಕು. ಆ ನಿಟ್ಟಿನಲ್ಲಿ ವೇಮಗಲ್ ಚುನಾವ ವೇಮಗಲ್ ಪಟ್ಟಣ ಪಂಚಾಯತಿ ಮಾದರಿಯಾಗಿ ಪ್ರಪ್ರಥಮ ಬಾರಿಗೆ ಇಲ್ಲಿಂದ ಚಾಲು ಆಗಬೇಕು. ಈ ನಿಟ್ಟಿನಲ್ಲಿ ತಾವುಗಳು ಎರಡು ಎರಡೂವರೆಗೆ ಸೇರಿ ತಡ ಆಗಿದೆ, ಕ್ಷಮೆ ಇರಲಿ. ಇಲ್ಲ, ಮೂರು ಗಂಟೆಗೆ ಸೇರಿ ನಾಲ್ಕು ನಾಲ್ಕು ಗಂಟೆ ದಾಟಿದ್ದು, ಒಂದು ಗಂಟೆ ಸುಲಭವಾದ ಕೆಲಸ. ಹಳ್ಳಿಗಳಲ್ಲಿ ಹಾಲು ಕರೆಯೋದಿಲ್ಲ, ಮೇವು ಹೋಗ್ಬೇಕು, ಎಲ್ಲ ಕೆಲಸ ಬರ್ತವೆ. ಸಂತೋಷ. ಇವತ್ತು ಕಾಂಗ್ರೆಸ್ನ ದುರಾಡಳಿತ, ರೈತ ವಿರೋಧಿ ನೀತಿ, ಮಹಿಳೆಯರ ಒಂದು ಮೇಲಿನ ಒಂದು ಅಸಹಕಾರ, ರೈತ ವಿರೋಧಿ, ಯುವಕರಿಗೆ ಉದ್ಯೋಗ ಇಲ್ಲದಂಥದ್ದು, ಬಿಟ್ಟಿ ಭಾಗ್ಯಗಳಂತ ಹೇಳಿ ಅದನ್ನು ಬಿಟ್ಟಿ ಭಾಗ್ಯಗಳು ಪೂರೈಸದೆ ಡೆವಲಪ್ಮೆಂಟ್ ಮಾಡದೆ ನಮ್ಗೆ ಹೀನಾಯವಂತ ಒಂದು ಪರಿಸ್ಥಿತಿಗೆ ಹೋಗಿದೆ. ಎರಡು ವರ್ಷ ಆಯಿತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಕಳೆದು, ಇದುವರೆಗೂ ಕೂಡ ಒಂದೇ ಒಂದು ಸಣ್ಣ ಅಭಿವೃದ್ಧಿ ಕೂಡ ಮಾಡೋಕ್ಕಾಗಿಲ್ಲ. ಅಭಿವೃದ್ಧಿ ಮಾಡಕ್ ಹೋಗ್ಲಿ ಹೋಗ್ಲಿ ಭಾಗ್ಯಗಳು ಕೊಟ್ರ ಯಾಕಂದ್ರೆ ಎರಡ್ ಸಾವಿರ ಸಾವಿರ ತಿಂಗಳ ಬರ್ತಾ ಇದೆ ಯಾಕ ನಿಮ್ಗೆ? ಆಮೇಲೆ ಭಾಗ್ಯಗಳು ಯಾವ್ದು ತಲುಪ್ತಾ ಇದಾವ? ಯಾವುದು ಇಲ್ಲ. ಈ ನಿಟ್ಟಿನಲ್ಲಿ ನೀವುಗಳು ಏನು ಇವತ್ತಿನ ದಿವಸ ಕಾಂಗ್ರೆಸ್ ವಿರುದ್ಧವಾಗಿ ಬೇಸತ್ತು ಕಾಂಗ್ರೆಸ್ ನಲ್ಲಿ ಇರ್ತಕ್ಕಂಥ ಶಾಸಕರು, ಕಾಂಗ್ರೆಸ್ ಇಂದ ಆಯ್ಕೆಯಾದಂತ ಇತ್ತೀಚೆಗೆ ಆದಂತ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಆಯ್ಕೆಯಾದಂತ ಅವರೇ ಬೇಸತ್ತು ಇಂಥ ಒಂದು ದುರಾಡಳಿತ ನಾವು ಬೇಕಿಲ್ಲ, ಅತ್ಯುತ್ತಮವಾದ ಆಡಳಿತ ನೀಡ್ತಕ್ಕಂಥ ಒಂದು ವ್ಯಕ್ತಿಗಳು ಬೇಕು. ಆ ಪಕ್ಷ ಯಾವ್ದಾದ್ರು ಇದ್ರೆ ಅದು ಜೆಡಿಎಸ್ ಬಿಜೆಪಿ ಮೈತ್ರಿ ಪಕ್ಷ ಅಂತದಕ್ಕೆ ನಾವು ಒಲವು ಕೊಡ್ಬೇಕಂತ ಹೇಳಿ ಹೊರಟವ್ರೆ. ಇದಕ್ಕೆಲ್ಲ ನೋಡಿ ಕೂಡ ಸಹಕಾರ ನೀಡಬೇಕು. ಇವತ್ತು ದಿವಸ ನಿಮ್ಮ ಹತ್ರ ಬಂದಿರತಕ್ಕಂಥದ್ದು, ನಾವು ಎಲ್ಲೋ ಕೂತ್ಕೊಂಡು ಜೆಡಿಎಸ್ ಬಿಜೆಪಿ ಅಭ್ಯರ್ಥಿಗಳನ್ನ ಈ ಭಾಗದ ಒಂದು ಅಭ್ಯರ್ಥಿ ನಾವು ಆಯ್ಕೆ ಮಾಡೋದಿಲ್ಲ.
ಇಲ್ಲಿ ನಿಮ್ಮ ಹತ್ರ ಬಂದಿರೋದು ವಿಚಾರ ಏನು ಅಂದ್ರೆ, ಯಾರಾದ್ರೂ ಇಲ್ಲಿ ಇರ್ತಕ್ಕಂಥ ಅಭ್ಯರ್ಥಿ, ಸ್ಥಳೀಯ ಅಭ್ಯರ್ಥಿಗಳು ನಾನು ಚುನಾವಣೆ ಸ್ಪರ್ಧೆ ಮಾಡ್ತೇನೆ ಅಂತ ನೇರವಾಗಿ ನೀವು ಹೇಳ್ಬೇಕು. ಅದು ಏನು ನಿಮ್ಮ ಮುಂದೆ ಮತದಾರರ ಮುಂದೆ ಹೇಳ್ಬೇಕು ಹೇಳ್ಬೇಕು ಮತದಾರರ ನಂತರ ಅವರ ಅಭಿಪ್ರಾಯಗಳು, ಅವ್ರ ಸೂ- ಸಲಹೆ ಸೂಚನೆಗಳ ಮೇರೆಗೆ ಇಲ್ಲೆಲ್ಲ ಚರ್ಚೆ ಮಾಡಿ ಅಂತಿಮವಾಗಿ ಘೋಷಣೆ ಮಾಡ್ತಕ್ಕಂಥದ್ದು. ನನಗೆ ಬೇಕಾದಂತವ್ರು ಇದ್ದಾರೆ, ಅಥವಾ ಯಾರೋ ನಂಗೆ ರೆಕಮೆಂಡ್ ಮಾಡಿದ್ರು, ಅವ್ರ ಹತ್ರ ದುಡ್ಡಿದೆ, ಅವ್ರು ಯಾರೋ ಪ್ರಭಾವ ಬೀರಿದ್ರು, ಇದೆಲ್ಲ ನಮ್ಗೆ ಮುಖ್ಯ. ನಮ್ ಮುಖ್ಯ ಇರ್ತಕ್ಕಂಥದ್ದು ನಿಮ್ಮಗಳ ಸರ್ವತೋಮುಖ ಅಭಿವೃದ್ಧಿಗೆ ದುಡಿತಕ್ಕಂಥ, ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ದುಡಿತಕ್ಕಂಥ, ಪಕ್ಷ ನಿಷ್ಠೆ ಇರ್ತಕ್ಕಂಥ, ಅಭಿವೃದ್ಧಿ ನಿಷ್ಠೆ ಇರ್ತಕ್ಕಂಥ ಒಬ್ಬ ಅಭ್ಯರ್ಥಿನ ಆಯ್ಕೆ ಮಾಡ್ತಕ್ಕಂಥದ್ದೇ ನಮ್ಮ ಮಾನದಂಡ. ಅವ್ರಿಗೆ ಯಾವುದೋ ನಮ್ಗೆ ಹಣಕಾಸು ಅಥವಾ ಪ್ರ- ಏನೋ ಪ್ರವಚನ ಯಾರು ನಮ್ಗೆ ರೆಕಮೆಂಡ್ ಮಾಡೋರು ಬೇಕಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ದಿವಸ ಎಲ್ಲ ಸೇರಿದಿರಿ. ನಿಮ್ಮಗಳ ಸೇವೆಗಾಗಿ ಹತ್ತು ವರ್ಷ ನಿರಂತರವಾಗಿ ಈ ಒಂದು ಭಾಗದಲ್ಲಿ ಎಂ ಎಲ್ ಎ ಆಗಿ ದುಡಿದಂತವರು ಎಲ್ಲಿದ್ದಾರೆ? ಎಂಟರಿಂದ ಒಂಬತ್ತು ವರ್ಷ ಕೋವಿಡ್, ಕೋವಿಡ್ ನಂತರದ ಒಂದು ಕೆಲಸ ಕಾರ್ಯಗಳಲ್ಲಿ ನಿರಂತರವಾಗಿ ಮನೆ ಮನೆಯನ್ನು ನಿಮ್ಮಗಳಲ್ಲಿ ಭೇಟಿ ನೀಡಿ ನಿಮ್ಮಗಳ ಒಂದು ಯೋಗಕ್ಷೇಮ ಮತ್ತೆ ಕಷ್ಟ ಸುಖಗಳನ್ನು ಭಾಗಿಯಾಗಿರ್ತಕ್ಕಂಥವ್ನು ನಾನಿದ್ದೀನಿ. ಇಲ್ಲಿ ನಮ್ಮಗಳ ಸ್ವಾರ್ಥ ಏನಿಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಅವರೇ ಎಂ ಎಲ್ ಎ ಆಗ್ಬೋದು, ನಾನೇ ಎಂ ಎಲ್ ಎ ಆಗ್ಬೋದು, ಅದೆಲ್ಲ ಮುಖ್ಯ. ಅದಕ್ಕೆ ಮೊದಲು ನೀವು ಇಲ್ಲಿ ಅಧಿಕಾರ ಹಿಡಿಬೇಕು. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಿಮ್ಮ ಒಂದು ಸಹಕಾರ ಏನು ಕೋರಕ್ ಬಂದಿದ್ದೀವಿ. ನಮ್ಮಗಳ ಸ್ವಾರ್ಥ ಇಲ್ಲ, ಇರ್ತಕ್ಕಂಥದ್ದು ಒಂದೇ ಗುರಿ, ಜೆ ಡಿ ಎಸ್ ಬಿಜೆಪಿ ಮೈತ್ರಿಯ ಒಂದು ಸರ್ಕಾರ ಬರಬೇಕು, ಆ ರೀತಿಯಲ್ಲಿ ನಡವಳಿಕೆಗಳು.